ಹಾಯ್ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನನಗೆ ತುಂಬ ದಿನಗಳ ಹಿಂದೆ ಒಬ್ರು ಮೆಸೇಜ್ ಮಾಡಿದ್ದು ಬ್ರದರ. ತೋ ಸೊ ಅವರಿಗೆ ಏನಂದರೆ ಅವ್ರು ಕೇಳಿದ್ದು, ಅಕ್ಕ ನಂಗೆ ಜಾಬ್ ಸಿಗ್ತೈತೆ ಅಂತ ಕೇಳು, ಹೂ ಪ್ರಸಾದ ಕೇಳು ಅಂತ ಹೇಳಿದರು. ಸೊ ನಾನು ಅದರ ಜೊತೆಗೆ ಮ್ಯಾನಿಫೆಸ್ಟೇಷನ್ ವರ್ಕ್ ಮಾಡಿ ಶಿ ಬ್ರದರ, ನಿಜವಾಗ್ಲೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮ್ಗೆ ಜಾಬ್ ಸಿಕ್ಕೇ ಸಿಗತ್ತೆ ಅಂತ ಹೇಳಿದ್ದೆ. ಸೊ ಅವ್ರು ಇವತ್ತು ಎಷ್ಟೊಂದು ಆಲ್ಮೋಸ್ಟ್ ಒಂದು ಏಳೆಂಟು ತಿಂಗಳಾಗಿ, ಪಕ್ಕ ನೆನಪಿಲ್ಲ ನಂಗೆ, ಏಳೆಂಟು ತಿಂಗಳಾಗಿರ್ಬೋದು. ಸೊ ಇವತ್ತು ಅವ್ರು ನಂಗೆ ರಿಪ್ಲೈ ಮಾಡಿದ್ರು, ಅಕ್ಕ thanks ಅಕ್ಕ, ನನಗೆ ರ ಜಾಬ್ ಸಿಕ್ತು, ತುಂಬ ಖುಷಿ ಆಯ್ತಕ್ಕ, ಮನ್ಯಾಗ ಭಾಳ ಪ್ರಾಬ್ಲಮ್ ಇತ್ತು, ನನ್ನ ದುಡಿಯೋದು ಭಾಳ ಅವಶ್ಯಕತೆ ಇತ್ತು, ಆಲ್ಮೋಸ್ಟ್ ಈಗ ಜಾಬ್ ಸಿಕ್ಕಿ ನನ್ಗೆ ಐವತ್ತು ಸಾವಿರ ಏನು ಆಲ್ಮೋಸ್ಟ್ ಒಂದು ಹಾಗೂ ಹೀಗೂ ಹೊರಗಡೆ ಒಂದು ಸ್ವಲ್ಪ ಬೇರೆ ಥರ ಕೆಲಸ ಮಾಡ್ತಾನಂತ, ಅಂದರೆ ಪಾರ್ಟ್ ಟೈಮ್ ಕೆಲಸ ಅಂತಾರಲ್ಲ, ಆ ಕಂಪ್ನಿಯಿಂದ ನಲ್ವತ್ತು ಸಾವಿರ, ಆ ಕಡೆ ಹೊರಗೆ ಒಂದು ಏನೋ ಕೆಲಸ ಮಾಡಿಬಿಟ್ಟು ಒಂದು ಹತ್ತು ಸಾವಿರ ಹಿಂಗೇನೋ ಒಟ್ಟು ಎಲ್ಲ ಆಲ್ಮೋಸ್ಟ್ ಒಂದು ಐವತ್ತು ಸಾವಿರ ಗಳಿಸುವಷ್ಟು ಶಕ್ತಿ ಕೊಟ್ಟಾರ ರಾಯರು, ನಂಗೆ thanks ಅಕ್ಕ ಅಂಥೇಳಿ ಹೇಳಿದರು. ಸೊ ಅವ್ರದ್ದು ಒಂದಿಷ್ಟು ಸ್ಟೋ ಸ್ಟೋರಿ ಐತಿ, ಹೇಳ್ತೇನಂತ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರ್ಯಾರಿಗೆ ರಾಯರ ಭಕ್ತರಿದ್ದಾರೆ ಎಲ್ಲರಿಗೂ ವಿಡಿಯೋನ ವಿಡಿಯೋಗಳನ್ನ ಆದಷ್ಟು ರಾಯರ ವಿಡಿಯೋಗಳು ಹಾಕೇನಿ, ಅವ್ರಿಗೆ ಶೇರ್ ಮಾಡಿ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಏನಪ್ಪ ಅಂದರೆ ಯಾರಿಗೆ ಯಾರೇ ರಾಯರಿಗೆ ರಾಯರೇ ನನ್ನ ಮೇಲೆ ಕರುಣೆ ತೋರಿಸಿ ಅಂತ ಕೇಳ್ತಾರೋ ಎಲ್ರಿಗೂ ರಾಯರು ಖಂಡಿತ ಒಳ್ಳೇದು ಮಾಡ್ತಾರಂತ ಪ್ರತಿ ವಿಡಿಯೋದಾಗ ಹೇಳ್ಕೊತ ಬಂದೀನಿ, ಈಗೂ ಅದನ್ನ ಹೇಳ್ತೀನಿ. ಸೊ ಹಿಂಗೆ ಏನಂದರೆ ಅವರು ಮೆಸೇಜ್ ಮಾಡಿದಾಗ ಪಾಪ ತುಂಬ ನೋವಲ್ಲಿದ್ದರು. ನೋವಲ್ಲಿರಬೇಕಾದ್ರೆ ನಾನು ಜಾಸ್ತಿ ಅಷ್ಟೊಂದು ಮೆಸೇಜ್ ನೋಡೋಕ್ಕೆ ಹೋಗೋಂಗಿಲ್ಲ, ಅಂಥದ್ರಲ್ಲಿ ನೋಡಿದ್ದೀನಿ ಅಂದರೆ ಅದೇ ಒಂದು ಏನಂತಾರೆ ಅಂದರೆ ಟ ನನಗೂ ಕೂಡ ಟೈಮ್ ಇರೋಂಗಿಲ್ಲ, ಮತ್ತು ಯಾರಿಗೆ ರಾಯರು ಒಳ್ಳೇದು ಮಾಡ್ಬೇಕಂತಾರೆ ಅಂಥವ್ರಿಗೆ ಮಾತ್ರ ರಿಪ್ಲೈ ಮಾಡೋಕೆ ಹಚ್ತಾರಂತಲೇ ಹೇಳ್ಬೋದು. ನನಗೆ ಬರೋ ಒಂದು ಹತ್ತು ಇಪ್ಪತ್ತು ಮೆಸೇಜ್ ಒಳಗೆ ನಾನು ಜಾಸ್ತಿ ಒಂದು ನಾಲ್ಕೈದು ಮೆಸೇಜ್ ಮಾತ್ರ ರಿಪ್ಲೈ ಕೊಡ್ತಿರ್ತೀನಿ, ಎಲ್ರಿಗೂ ಕೊಡೋಕೆ ಹೋಗಂಗಿಲ್ಲ. ಸೊ ಹಾಗಿರ್ಬೇಕಾದ್ರೆ ಇವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಪಾಪ ತುಂಬ ಒಂದೇ ಮೆಸೇಜ್ನ್ಯಾಗ ರಿಕ್ವೆಸ್ಟ್ ತೊಗೊಳ್ಳೋಕ್ಕಿಂತ ಮುಂಚೆನೇ ಒಂದೇ ಮೆಸೇಜ್ನ್ಯಾಗ ಅವ್ರದ್ದು ತುಂಬ ಪ್ರಾಬ್ಲಮ್ಸ್ಗಳನ್ನ ಶೇರ್ ಮಾಡ್ಕೊಂಬಿಟ್ಟಿದ್ರು ಅಲ್ಲೇ. ಅದನ್ನು ನೋಡೋಣ ನನಗೂ ಪಾಪ ಅನ್ನಿಸ್ತು, ಅದಕ್ಕೆ ಮೆಸೇಜ್ ನೋಡಿದೆ. ಏನಂದರೆ ಅವರು ಪಾಪ ತುಂಬ ಬಡತನದ ಕುಟುಂಬ, ತಂದೆ ತಾಯಿ ಇಬ್ಬರು ತುಂಬ ವಯಸ್ಸಾಗಿದೆ, ಅಂದ್ರೆ ತುಂಬ ದಿನಗಳ ಬಳಿಕ ಹುಟ್ಟಿದಂಥ ಮಗು ಇವ. ಎಲ್ಲೋ ಒಂದು ಹೋಪ್ಸ್ ಇಟ್ಕೊಂಡು ಅಕ್ಕ ನನಗೆ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟಾರ ಅನ್ಕೋತೀನಿ. ಯಾಕೆಂದ್ರೆ ನಮ್ಮ ತಂದೆ ತಾಯಿ ಮದುವೆ ಆದ ಒಂದು ಆಲ್ಮೋಸ್ಟ್ ಒಂದು ನಾನು ಮುಂಚೆನೇ ಮಗು ಆಗಿದ್ರೆ ಒಂದು ಇಲ್ಲಾಂದರೂ ಬೇಷ ಒಂದು ಇಪ್ಪತ್ತು ವರ್ಷದ ಮಗು ಇರಬೇಕಾಗಿರ್ತಿತ್ತು. ಆ ಟೈಮಲ್ಲಿ ನಾನು ಜನಿಸೀನಿ, ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷ ಆದ ಬಳಿಕ ಜಲ್ ಮದ್ವೆ ಆದ ಬಳಿಕ ಅಂತ ಅನ್ಕೋರಿ. ಅವಾಗ ಜನಿಸಿ ಅಂದ್ರೆ ತುಂಬ ದಿನ ಆತ್ಲ ಹೇಳಿ ಪಕ್ಕ ನೆನಪಿಲ್ಲ, ಏನೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಜನಿಸಿನಕ್ಕ ನಾನು ಆವಾಗಿಂದ ನನ್ನ ಮ್ಯಾಗ ತುಂಬ ಪ್ರೀತಿ ಕಾಳಜಿಯಿಂದ ಬೆಳೆಸಿದ್ರು. ಮೊದಲು ಉಡಾಫೆಯಿಂದ ನಾನು ಹಾಗೋ ಹೀಗೋ ಬೆಳೆದೆ, ಬಟ್ ಮುಂದೆ ಜವಾಬ್ದಾರಿ ಅನ್ನೋದು ತುಂಬ ಬೆನ್ನಿಗೆ ಹತ್ಕೊಂಡ್ಬಿಡ್ತು. ನನ್ನ ಹಿಂದಿಂದ ನನ್ನ ತಮ್ಮ ಒಬ್ಬ ಹುಟ್ಟಿದ್ದ. ಬಟ್ ಏನು ಮಾಡೋದು, ಅವನಿಗೂ ಸ್ವಲ್ಪ ಅಂಗವಿಕಲತೆಯಿಂದ ಅವನು ತೀರಿ ಹೋದ. ಆಮೇಲೆ ಅಪ್ಪನಿಗೂ ಕೂಡ ಸ್ಟ್ರೋಕ್ ಆಯಿತು. ಆಮೇಲೆ ನನಗೆ ಜೀವನ ಅಂತ ಏನಂತ ಅರ್ಥ ಆಯಿತು. ಆಮೇಲೆ ಅಮ್ಮ ದುಡಿಯೋಕೆ ಹೋಗೋದು ಯಾವ ಕಡೆ ಸಾಲ್ತಿರಲಿಲ್ಲ. ಒಂದು ಒಂದು ಹೊತ್ತಿನ ಊಟಕ್ಕೂ ತುಂಬ ಪರದಾಡ್ಬಿಟ್ಟಿದ್ದೀನಿ ಅಕ್ಕ ಅಂಥೇಳಿ ಅಳೋ ಸಿಂಬಲ್ ಇಟ್ಟು ಇಷ್ಟು ಮೆಸೇಜನ್ನು ಮೊದಲು ಕಳಿಸ್ಬಿಟ್ಟಿದ್ದ. ಸೊ ಅದನ್ನು ನೋಡೋಣ ತುಂಬ ಅಯ್ಯೋ ಪಾಪ ಅನಿಸ್ಬಿಡ್ತು ನನಗೆ ಮೊದ್ಲು. ಅನ್ನೋಣ ನಾನು ಏನಾಯಿತು ತಮ್ಮ ಹೇಳು ಅಂಥೇಳಿ ರಿಪ್ಲೈ ಮಾಡಿದ್ದೆ. ಸೊ ಆಮೇಲೆ ಹೇಳ್ಕೊಂಡ, ಹಿಂಗಕ್ಕ ನಮ್ಮದು ಈ ಊರು, ಮತ್ತು ನಾವು ಬಡ ತುಂಬ ಬಡತನ ಕುಟುಂಬ, ನಮ್ಮ ಹೊಲನ ನಮ್ಮದು ಒಂದು ಇರೋ ಸ್ವಲ್ಪ ಹೊಲನೂ ಕಿತ್ಕೊಂಡ್ಬಿಟ್ಟಾರ ಮೋಸದಿಂದ. ಹಾಗಾಗಿ ಇವಾಗ ನಮ್ಮ ಅಪ್ಪ ಅಮ್ಮ ತುಂಬ ದಿನಗಳಿಗೆ ನನ್ನ ನನಗೊಂದು ಜನ್ಮ ಕೊಟ್ಟಾರ. ಸೊ ನಾನು ಅಪ್ಪ ಅಮ್ಮ ದುಡಿತಿದ್ರು ಚೆನ್ನಾಗಿ ಮೊದಲು ಸ್ಕೂಲ್ ಕಳಿಸ್ಬೇಕಾರೆ. ಇವಾಗ ನಾನು ಕಾಲೇಜೆಲ್ಲ ಮುಗ್ಸಕ್ಕೆ ಬಂದೇನಿ ಅಕ್ಕ. ಅಪ್ಪನೂ ಸ್ಟ್ರೋಕಾಗಿ ತುಂಬ ಹಾಸಿಗೆ ಹಿಡಿದು ಬಿಟ್ಟಾರ. ಅವ್ರಿಗೆ ಅಪ್ಪನೂ ಕೂಡ ನೋಡ್ಕೋಬೇಕು, ಅವ್ರಿಗೆ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಬೇಕು. ಬಟ್ ನನ್ನ ಹತ್ರ ಏನೂ ಇಲ್ಲ, ನಾನು ಇನ್ನೂ ಕಲಿತಿದ್ದೆ. ನನ್ಗೆ ಅಮ್ಮ ದುಡ್ಕೊಂಬರಕ್ಕೆ ಸ್ಟಾರ್ಟ್ ಮಾಡಿದರು. ಏನು ಮಾಡ್ಬೇಕಂತ ತೋಚ್ತೇ ಇಲ್ಲ ಅಕ್ಕ. ನಾನು ನಾನು ಏನಾರು ಕೆಲ್ಸಕ್ಕೆ ಸೇರ್ಬೇಕಂತ ತುಂಬ ಆಸೆ ಪಡಾತ್ತೀನಿ, ಆದರೆ ಎಲ್ಲಿ ಕೆಲಸನೂ ಸಿಗವಲ್ದು. ತುಂಬ ಬೇಜಾರಾಗ್ಬಿಟ್ಟೈತೆ ಜೀವನಾನೇ, ಸೂಸೈಡ್ ಮಾಡ್ಕೋಬೇಕಂತೆಲ್ಲ ಟ್ರೈ ಮಾಡಿ ಬಿಟ್ಟಿದ್ದೀನಿ ಅಕ್ಕ. ಏನು ಮಾಡಲಿ, ಏನೂ ಗೊತ್ತಾಗ್ತಾನೇ ಇಲ್ಲ ಅಂತ ಹೇಳಿ ಹೇಳಿದ. ಆಮೇಲೆ ನಾನು ಹೇಳಿದೆ, ಏನೂ ಯೋಚನೆ ಮಾಡಬೇಡಪ್ಪ, ತುಂಬ ಕೆಟ್ಟ ಕಠಿಣ ಜೀವನಾನ ಅನ್ಭವಿಸ್ಲಾಕತ್ತದಿ, ಈ ಜೀವನಕ್ಕೆ ಖಂಡಿತ ಒಳ್ಳೆಯ ದಿನಗಳು ಬಂದೇ ಬರ್ತಾವೆ. ಸೊ ರಾಯರು ಎಷ್ಟು ಕಷ್ಟ ಕೊಟ್ಟಿರ್ತಾರೆ ಎಲ್ರಿಗೂ ಅಷ್ಟೇ ಒಳ್ಳೇದು ಮಾಡ್ತಾರೆ, ನಿನಗೂ ಒಳ್ಳೆ ದಿನಗಳು ಬಂದೇ ಬರ್ತಾವೆ. ಖುಷಿಯಿಂದ ನಿಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳೋಂಥ ಟೈಮ್ ಬಂದೇ ಬರ್ತೈತಿ, ಏನೂ ಹೆದರಬೇಡ. ಸೊ ಮ್ಯಾನಿಫೆಸ್ಟೇಷನ್ ಮಾಡು, ಆಮೇಲೆ ರಾಯರ ಭಕ್ತಿ ಮಾಡು, ಆದಷ್ಟು ಜನಕ್ಕೆ ಸಹಾಯ ಮಾಡು, ನೀನು ಖಂಡಿತ ಒಳ್ಳೆ ಗುಣಕ್ಕೆ ರಾಯರು ಒಳ್ಳೇದು ಮಾಡೇ ಮಾಡ್ತಾರಂತ ಹೇಳಿದ್ದೆ. ಸೊ ನಾನು ಹೂ ಪ್ರಸಾದ ಅವನಿಗೆ ಕೇಳಬೇಕು ಅನ್ನೋದಕ್ಕಿಂತ ಮುಂಚೆಯೇ ಅವನಿಗೆ ಹೂ ಪ್ರಸಾದ ಆಗಿತ್ತು. ಅಂದರೆ ನಾನು ಇನ್ನೂ ರಾಯರೇ ಈ ಥರ ಹುಡುಗನಿಗೆ ಅಂತ ಅಂದ್ಕೊಂಡು ಮನಸ್ಸಿನಲ್ಲಿ ಇಟ್ಕೊಂಡು ರಾಯರೇ ಅಂತಿದ್ದಂಗೆನೇ ಹೂ ಪ್ರಸಾದ ಆಗಿತ್ತು ಅವನಿಗೆ. ಅದಕ್ಕೆ ಆವಾಗ ಹೇಳಿದ್ದೆ, ನಿನಗೆ ನೋಡು ಮುಂದಿನ ದಿನಗಳಲ್ಲಿ ಖುಷಿಯಿಂದ ನೀನೇ ಒಂದಿನ ಎಲ್ರಿಗೂ ಕೂಗಿ ಹೇಳುವಂಥ ಒಂದು ಒಳ್ಳೆಯ ವ್ಯಕ್ತಿ ಆಗ್ತೀಯ, ಅಷ್ಟು ರಾಯರು ನಿಂಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳಿದ್ದೆ. ಸೊ ಅವ್ನಿಗೆ ಹುಡುಗಿಗೆ ಸ್ವಲ್ಪ ತುಂಬ ದಿನಗಳ ಬಳಿಕ ಮೆಸೇಜ್ ಮಾಡಿದ ನಿನ್ನೆ. ಏನಪ್ಪ ಅಂದರೆ, ಅಕ್ಕ ನಿನ್ನೆ ತುಂಬ ಹೆಲ್ಪ್ ಆಯ್ತಕ್ಕ, ಹಿಂಗಕ್ಕ ನನಗೆ ಜಾಬ್ ಸಿಕ್ತು, ಮತ್ತು ಇಷ್ಟು ಸಾವಿರ ಐವತ್ತು ಸಾವಿರ ನಂಗೆ ಸಂಬಳನೂ ಬರ್ತಾಯಿದೆ, ತುಂಬ ಖುಷಿ ಆಗ್ತಿದೆ ಅಕ್ಕ, ಮ್ಯಾನಿಫೆಸ್ಟೇಷನ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಯಿತು, ರಾಯರ ಕರುಣೆ ಎಲ್ಲ ಒಳ್ಳೇದಾಯ್ತಕ್ಕ, ನಿನ್ನ ಯಾವತ್ತೂ ಮರೆಯಂಗಿಲ್ಲ ಅಂತ ಹೇಳಿದ. ನನ್ನ ಮರೆಯೋದಕ್ಕಿಂತ ಹೆಚ್ಚಾಗಿ ನಾಲ್ಕು ಜನಕ್ಕೆ ಆದಷ್ಟು ನಿನ್ನಂಥರ ಕಷ್ಟ ಇದ್ದವ್ರಿಗೆ ಎಲ್ರಿಗೂ ಸಹಾಯ ಮಾಡು, ಒಳ್ಳೆ ಗುಣಗಳು ಬೆಳೆಸ್ಕೊ, ತನ್ನ ಖಂಡಿತ ದೇವ್ರು ಒಳ್ಳೇದು ಮಾಡ್ತಾನಂತಲೇ ಹೇಳಿದೆ. ಆಯ್ತಕ್ಕ, ಹಿಂಗೆ ನನ್ನ ಸ್ಟೋರಿ ಎಲ್ಲರಿಗೂ ಶೇರ್ ಮಾಡಕ್ಕ, ನೀನು ಶೇರ್ ಮಾಡಿರೋ ಒಂದು ಸ್ಟೋರಿ ನೋಡೇ ನಾನು ಇವತ್ತು ಈ ರೀತಿ ಬದಲಾಗಿನಕ್ಕ, ಇಲ್ಲ ಅಂದ್ರೆ ನನ್ಗೆ ಏನಾಕಿನೋ ಗೊತ್ತಿಲ್ಲ, ಬಟ್ ಇವಾಗ ಇಷ್ಟು ಒಳ್ಳೆ ವ್ಯಕ್ತಿ ಆಗೀನಿ, ಅಪ್ಪ ಅಮ್ಮನೂ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ, ಮನೆ ಕೂಡ ಕಟ್ಬೇಕು ಅನ್ಕೊಳತ್ತೀನಿ, ಸದ್ಯದರಲ್ಲಿ ಅದನ್ನೂ ಮಾಡ್ತೀನಿ ಅಕ್ಕ, ನೋಡಕ್ಕ ಲೈಫಲ್ಲಿ ತುಂಬ ಚೆನ್ನಾಗಿ ಬೆಳಿತೀನಿ ಅಕ್ಕ ಅಂತ ಹೇಳ್ದ. ಹಾಗೆ ಸ್ಟೋರಿನ ಶೇರ್ ಮಾಡ್ತಾ ಇರು ಅಕ್ಕ, ಯಾವತ್ತೂ ಮಿಸ್ ಮಾಡಬೇಡ, ಎಷ್ಟು ಚೆನ್ನಾಗಿ ಹೇಳ್ತೀಯ ನೀನು, ನೀನು ಹೇಳೋದು ತುಂಬ ಖುಷಿ ಆಗತ್ತೆ, ಅದನ್ನು ನೋಡೇ ನಾವು ಎಷ್ಟೋ ಜನ ಬದಲಾಗ್ತೀವಿ, ಮೋಟಿವೇಶನ್ ಆಗತ್ತೆ, ಯಾವತ್ತೂ ನಿಲ್ಲಿಸ್ಬೇಡಕ್ಕ ಇದನ್ನು ಒಂದು ಕಾರ್ಯನ ಅಂತ ಹೇಳ್ದ. ಆಯಿತು ಅಂತ ಹೇಳಿದೆ. ಮತ್ತು ಒಂದಿಷ್ಟು ಜನಕ್ಕೆ ತಲುಪ್ತಂದ್ರೆ ನಾವು ಹಿಂಗೆ ಮಾಡಿದರೆ ಒಳ್ಳೇದಾಗ್ಬೋದಲ್ಲ ಅಂತ ಅವ್ನ ಮ ಅವ್ರ ಮನಸ್ಸಿನಾಗೂ ಬಂದು ನನ್ನ ಥರಾನೇ ಬದಲಾಗಿ ದುಡಿಯಾಕ ಮತ್ತು ಕೆಲಸ ಮಾಡೋಕೆ ಹೋಗುವಂಥ ತುಂಬ ಜನ ತುಂಬ ಜ ಇರ್ತಾರೆ. ಸೊ ನೀ ಹಿಂಗೆ ಶೇರ್ ಮಾಡ್ತಾಯಿರು, ಎಲ್ರಿಗೂ ಒಳ್ಳೆಯದಾಗುವಂಥ ಅನ್ನುವಂಥ ಒಳ್ಳೆಯ ಮನಸ್ಸಿಗೆ ರಾಯರು ನಿನಗೂ ಒಳ್ಳೇದು ಮಾಡಲಿ ಅಕ್ಕ. ನನಗಂತೂ ತುಂಬ ಹೆಲ್ಪ್ ಆಯಿತು, thank you so much ಅಂಥೇಳಿ ಇನ್ನೂ ಏನೇನೋ ಹೇಳ್ದ. ತುಂಬ ಖುಷಿ ಆಯಿತು ಈ ಥರ ಕೇಳಾಕ. ಖಂಡಿತ ರಾಯರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ, ಭಕ್ತಿ ಮಾಡಿ ಅಷ್ಟೇ ಸಾಕು, ಇನ್ನೇನು ಬೇಡ, ಖಂಡಿತ ಒಳ್ಳೇದು ಮಾಡ್ತಾರೆ. ನಾಳೆ ಗುರುವಾರ ಮಾರ್ಗಶಿರ ವ್ರತ ಮಾಡಿ, ಮಾರ್ಗಶಿರ ಗುರುವಾರ ಐತಲ್ಲ, ಎಲ್ರಿಗೂ ಒಳ್ಳೆಯದಾಗತ್ತೆ. ತುಂಬ ಪವರ್ಫುಲ್ ಡೇ ನಾಳೆ, ಯಾರೂ ಮಿಸ್ ಮಾಡ್ಕೋಬೇಡಿ, ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ಬಾಯ್.